ತಮಗೂ ಕೂಡ ನಮಸ್ತೆ. ABC news channel ಹೊನ್ನಾಳಿಯವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ನಾನು ಸುಮಾರು 12 ವರ್ಷದಿಂದ ಈ ಧ್ಯಾನದಲ್ಲಿ ಭಾಗವಹಿಸಿದ್ದೇನೆ. ಇದು ಧ್ಯಾನ ಅಂದರೆ ಈ ಆಸ್ತಿ, ಅಂತಸ್ತು, ಐಶ್ವರ್ಯ, ಸಂಪತ್ತು ಮನುಷ್ಯನಿಗೆ ಮುಖ್ಯ ಅಲ್ಲ. ಮನಸ್ಸಿಗೆ ಏನು ಮುಖ್ಯ ಅಂದರೆ ನೆಮ್ಮದಿ. ನೆಮ್ಮದಿಗಿಂತ ಹೆಚ್ಚಾಗಿ ತಾಳ್ಮೆ. ನನಗಿದೆಲ್ಲ ಮೊದಲು ಈ 12 ವರ್ಷದ ಹಿಂದೆ ನನಗೆ ಭಾಳ ತುಂಬ ವಿಚಲಿತ ಆಗಿ ಮನಸ್ಸು ಸರಿ ಇರಲಿಲ್ಲ. ಮೇಲಾಗಿ ನನಗಿದಕ್ಕೆ ನಮ್ಮ ಬ್ರದರಾದ ದಿನೇಶಣ್ಣ ಮತ್ತು ನಮ್ಮ ಮಲ್ಲಿಕಣ್ಣರು, ಆಮೇಲೆ ನಮ್ಮ ದಾವಣಗೆರೆ ಜಿಲ್ಲೆ ಅಲ್ಲಿ ಸೆಂಟ್ರ್ ಸಿದ್ದೇಶ್ ಬ್ರದರು, ಇವರೆಲ್ಲ ನಮಗೆ ಮಾಹಿತಿ ಸಿಕ್ತು. ನಾವು ಆವಾಗ ಶಿವಮೊಗ್ಗಕ್ಕೆ ಹೋಗಿ ನಾವು ಒಂದು ಆತ್ಮಾಹುತಿ ಪ್ರಾಣಾಹುತಿ ಅಂತೇಳಿ ಒಂದು ಬೈಠಕ್ ಅಂತ ಕೊಡ್ತಾರೆ. ಆ 3 ಬೈಠಕ್ ತಗೊಂಡು ಆದಮೇಲೆ ಅದು ಏನು ಅಂಥೇಳಿ ನಮ್ಮಲ್ಲೇ ಅದು ಆ ಧ್ಯಾನದಲ್ಲಿ ನಾವು ಓದಿ ಹೋದಾಗೆ ಅದು ನಮ್ಮಲ್ಲೇ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನಮ್ಮಲ್ಲಿ ಬದಲಾವಣೆ ಮತ್ತು ನಮ್ಮ ಮನೆಯಲ್ಲಿ, ನಮ್ಮ ಮನೆತನದಲ್ಲಿ ಬದಲಾವಣೆ, ಸುತ್ತಮುತ್ತ ವಾತಾವರಣ ಬದಲಾವಣೆ, ನಾವು ಬದಲಾವಣೆ ಹೆಂಗೆ ಆಗಿದ್ದೀವಿ ಅಂದರೆ ನಮ್ಮನ್ನು ಏನು ಸ್ಟಾರ್ಟಿಂಗಿಂದ ನೋಡ್ತಾ ಇದ್ರಲ್ಲ ಅವರೇ ನಮ್ಮನ್ನು ಅಳೀತಾರೆ, ಚೇಂಜಸ್.
ನಿಮಗೆ ಪ್ರಶ್ನೆ ಕೇಳ್ತಿದ್ದೆ, ಈ ಕಲುಷಿತ ಸಮುದಾಯ ಎಲ್ಲರೂ ಅಲ್ಲ, ಎಲ್ಲದರಲ್ಲೂ ಒಳ್ಳೆ ಜನ ಇದ್ದಾರೆ. ಅಕ್ಕಪಕ್ಕದಲ್ಲಿ ನಮ್ಮ ಮನಸ್ಥಿತಿಗಳು ಕಲುಷಿತಗೊಳ್ತಾ ಇದ್ವು, ಅಸೂಯೆ ಮನೋಭಾವನೆ ಬರ್ತಾ ಇತ್ತು. ಯಾರೋ ಯಾರ ಹಸು ತಗೊಂಡ್ರು ಅವರು ಚೆನ್ನಾಗಿ ಆಗ್ತಾರೆ ಅನ್ನೋ ನಮಗೆ ಅಸೂಯೆ ಮನೋಭಾವನೆ ಇತ್ತು. ಆದರೆ ಈ ಮೆಡಿಟೇಷನ್ ಏನೇ ಇತ್ತು, ತಾವು ಹಾರ್ಟ್ಫುಲ್ನೆಸ್ ಶುದ್ಧೀಕರಣ ವಿಧಾನವನ್ನು ಅನುಭವಿಸ್ತಾ ಇದ್ದೀರಿ ತಾವುಗಳು. ಅದು ಮಾಡಿದ ನಂತರ ಅಂಥ ಮನೋಭಾವನೆ ತಮ್ಮ ವಾತಾವರಣ ಯಾವ ಥರ ಸೃಷ್ಟಿಯಾಗಿದೆ ಅನ್ನೋದು?
ಅದು ಆ ಧ್ಯಾನದಲ್ಲಿ ಯಾರು ಅದಕ್ಕೆ ಒಂದು ಅಡಪ್ಟ್ ಆಗಿ ಆ ಧ್ಯಾನ ಮಾಡ್ತಾರೆ ಅವ್ರಿಗೆ ಗೊತ್ತದು. ನಾವು ಬೇರೆಯವ್ರಿಗೆ ಏನೇ ಹೇಳಿದರೂ ಅರ್ಥ ಆಗಲ್ಲ. ಇವತ್ತು ಈ ಫಂಕ್ಷನ್ನಿಗೆ ನಾವು ಕೆಲವ್ರನ್ನ ಭಾಳ ಬಲವಂತವಾಗಿ ಹೊಸ ಅಭ್ಯಾಸಗಳನ್ನ ಕರ್ಕೊಂಬಂದಿದ್ದೀವಿ. ಅವ್ರು ಇವತ್ತು ಬೆಳಗ್ಗೆ ಬಂದರು, ಅವ್ರಿಗೆ ಏನೇ ಕೆಲಸ ಕಾರ್ಯ ಏನೇ ಇದ್ದರೂ ಕೂಡ ಯಾರೂ ಹೋಗಿಲ್ಲ. ಬೆಳಗ್ಗೆ ಕೆಲವರು 7 ಗಂಟೆಯಿಂದನೇ ಬಂದಿದ್ದಾರೆ, ಕೆಲವರು 9 ಗಂಟೆಯಿಂದ ಬಂದಿದ್ದಾರೆ, ಕೆಲವರು 10 ಗಂಟೆಗೆ ಬಂದಿದ್ದಾರೆ. ಈಗಲೂ ಕೂಡ 4:30 5 ಗಂಟೆ ಆದರೂ ಕೂಡ ನಮ್ಮ ಜೊತೆಯಲ್ಲೇ ಇದ್ದಾರೆ ಹಳೆ ಅಭ್ಯಾಸಿ ಜೊತೆಗಳಿಗೆ. ಆದರೆ ಅವರಿಗೂ ಕೂಡ ಇವತ್ತು ಅವ್ರ ಮನಸ್ಸು ಮತ್ತು ಅವ್ರು ಇವತ್ತು ಏನೇ ಒಂದು ಎಂಥ ಒತ್ತಡಗಳು ಕೂಡ ಇದ್ದರೂ ಕೂಡ ಇವತ್ತು ನಮ್ಮ ಜೊತೆಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಆ ಧ್ಯಾನ ಅನ್ನೋದನ್ನು ಇನ್ನೊಬ್ಬ ಕೂಡ ನಾವು ಹಂಚ್ಕೊಂಡ್ರೂ ಗೊತ್ತಾಗಲ್ಲ, ಅದರಲ್ಲಿ ಭಾಗವಹಿಸ್ಬೇಕು ನಾವು. ಆ ಭಾಗವಹಿಸಿದಾಗ ನಮ್ಮ ಮನಸ್ಸು, ನಮ್ಮ ಸ್ಥಿತಿ ಇವೆಲ್ಲ ನಮಗೆ ತಾನೇ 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 ಗೊತ್ತಾಗ್ತಾ ಹೋಗ್ತವೆ.
ಈ ಧ್ಯಾನ ಮಾಡೋದ್ರಿಂದ ಸಾರ್ವಜನಿಕರಿಗೆ ಒಳ್ಳೆಯ ಒಳಿತಾಗುತ್ತೆ ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಖಂಡಿತ 100ಕ್ಕೆ 100ರಷ್ಟು ಆರೋಗ್ಯ. ನನ್ನ ಆಸ್ತಿ ಅಂತಸ್ತು ಐಶ್ವರ್ಯದ ಬಗ್ಗೆ ಹೇಳಲ್ಲ, ನಮ್ಮ ಆರೋಗ್ಯ, ನಮ್ಮ ತಾಳ್ಮೆ, ನಮ್ಮ ಸಮಾಧಾನ, ನಮ್ಮ ಮನೆಯಲ್ಲೇ ವಾತಾವರಣನೇ ನಮಗೆ ಹೇಳುತ್ತೆ ನಾವು ಏನು ಚೇಂಜಸ್ ಆಗಿದ್ದೀವಿ ಅಂತೇಳಿ. ಅದು ನಮಗೆ ಅಲ್ಲೇ ಹೇಳುತ್ತೆ.
ಸಾರ್ವಜನಿಕರು ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ಕೊನೆಯದಾಗಿ.
ಖಂಡಿತ ಖಂಡಿತ ಖಂಡಿತ. ಇದು ತಾಲೂಕು ಹಳ್ಳಿ ಹಳ್ಳಿಯಲ್ಲೂ ಕೂಡ ನಮ್ಮ ಈಗಿರ್ತಕ್ಕಂಥ ಕಮಲೇಶ್ ಜಿ ಪಾಟೀಲ್ ಅವರು ಅದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಅದಕ್ಕೆ ಬಹಳ ಪ್ರಯತ್ನ ಮಾಡಿ ಅವ್ರ ಜೊತೆಗೆ ನಾವು ಕೈಗೂಡಿಸ್ತೀವಿ. ನಮಗೆ ಬೆಂಗಳೂರಿಂದ ವೆಂಕಟ್ ಬ್ರದರು, ಡಾಕ್ಟರ್ ರಘು ಡಾಕ್ಟ್ರ್ ಅವರು ಬಂದಿದ್ದಾರೆ. ಬಹಳ ಜನ ಇಲ್ಲಿ ಹಳೆ ಅಭ್ಯಾಸಿಗಳೆಲ್ಲ ಬಂದಿದ್ದಾರೆ. ಅವ್ರ ಹೆಸರು ಅಷ್ಟು ಹೇಳೋಕ್ಕಾಗಲ್ಲ. ಅವರು ನಮ್ಮ ಜೊತೆಗಿರ್ತಾರೆ, ನಾವು ಅವ್ರ ಜೊತೆಗೆ ಸಹಕಾರ ಕೊಡ್ತೀವಿ. Thanks, ಧನ್ಯವಾದಗಳು.
ಮೆಡಿಟೇಷನ್ ಅಥವಾ ಧ್ಯಾನ.
ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು.
ನಮಸ್ತೆ, ನನ್ನ ಹೆಸರು ವೆಂಕಟಾದ್ರಿ ಅಂತ. ನಾನು ಹಾರ್ಟ್ಫುಲ್ನೆಸ್ ಸಂಸ್ಥೆಯಲ್ಲಿ ಪ್ರಶಿಕ್ಷಣಾಗಿದ್ದೇನೆ. ನಿಮ್ಮ ಪ್ರಶ್ನೆ ಹಾರ್ಟ್ಫುಲ್ನೆಸ್ ಧ್ಯಾನದ ಬಗ್ಗೆ ಆಗಿದೆ. ಹಾರ್ಟ್ಫುಲ್ನೆಸ್ ಧ್ಯಾನದ ಉದ್ದೇಶ ಏನಂದರೆ, ನಮ್ಮಲ್ಲಿ ಅನೇಕರಲ್ಲಿ ಮತ್ತು ಸಮಾಜದಲ್ಲಿ ಈಗ ನೋಡಬೇಕಂದ್ರೆ ಬಹಳಷ್ಟು ಕಷ್ಟಗಳಿವೆ, ಮಾನಸಿಕ ಕಷ್ಟಗಳಿವೆ ಮತ್ತು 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 ಅನೇಕ ತೊಂದರೆಗಳಿವೆ ಅಂತ ಹೇಳ್ಬೋದು. ಈ ಮಾನಸಿಕ ತೊಂದರೆಗಳು ಮತ್ತು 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 ಮಕ್ಕಳಲ್ಲಿ ಅಥವಾ ನಮ್ಮಲ್ಲಿ ಅನೇಕ ಮಾನಸಿಕವಾಗಿ ಬೆಳವಣಿಗೆ ಆಗಬೇಕಾದರೂ ನಾವು ಧ್ಯಾನದವನ್ನು ಉಪಯೋಗಿಸ್ಕೊಳ್ಳಬಹುದು.
ಧ್ಯಾನ ಮಾಡೋದು ಸಾರ್ವಜನಿಕರಿಗೆ ಎಷ್ಟು ಲಾಭ ಆಗ್ತದೆ ಅನ್ನೋದು ಒಂದು, ಆರ್ಥಿಕವಾಗಿ ಅಂದರೆ ಹಣವನ್ನೇ ಬೆಂಬಲವಾಗಿ ಇಟ್ಕೊಂಡು ಹಣವನ್ನೇ ಮಾಡಬೇಕು ಅನ್ನೋದು ಹೇಳಿ ಈ ಸಮಾಜದಲ್ಲಿ ಅದು ಒಂದು ಕಡೆ ಅನುಕೂಲ, ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋ ಉದ್ದೇಶದಿಂದ ಆರ್ಥಿಕ ಬೆನ್ನು ಹತ್ಕೊಂಡು ಹೋಗುವಂಥದ್ದು ಸರ್ವಸಾಮಾನ್ಯ. ಆದರೆ ನಿಮ್ಮ ಹೃದಯ ಏನಿದೆ, ಹಾರ್ಟ್ ಅಂತ ಏನಿದೆ, ಇಲ್ನೆಸ್ ಅಂತ ಏನು ಹೇಳ್ತಾ ಇದ್ದೀರಿ, ಆ ಹೃದಯ ಸಂಬಂಧಿ ಕಾಯಿಲೆಗಳು ಬರದೇ ರೀತಿ ಮಾನಸಿಕವಾಗಿ ಸದೃಢರಾಗಬೇಕು ಅನ್ನೋದು ತಾವು ಏನು ಈ ಕ್ರಿಯಾಶೀಲ ಯೋಜನೆಗಳನ್ನು ತರುವಂಥದ್ದು ಮಾಡ್ತಾ ಇದ್ದೀರಿ, ಸಾರ್ವಜನಿಕರಿಗೆ ಏನನ್ನ ತಿಳಿಸ್ಲಿಕ್ಕೆ ಬಯಸ್ತೀರಿ ಅನ್ನೋದು?
ಆ ಧ್ಯಾನವು ನಮಗೆ ಮಾನಸಿಕವಾಗಿಯೂ ಹಾಗೂ ನಮ್ಮ ಕಾರ್ಯಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಬಹಳ ಉಪಯೋಗ ಆಗುತ್ತೆ. ಮಾನಸಿಕವಾಗಿ ನಮ್ಮನ್ನು ತುಂಬ ಕಷ್ಟ ಎಫಿಷಿಯೆಂಟಾಗೂ ಮಾಡುತ್ತೆ. ಮತ್ತು ನಾವು ನಮ್ಮ ಮಾನಸಿಕವಾಗಿ ನಾವು ಒಂದು ಸಮಸ್ಥಿತಿಲಿ ಇರೋದರಿಂದ ನಾವು ನಮ್ಮ ನಮ್ಮ ಅನೇಕ ವ್ಯವಹಾರಗಳಲ್ಲಿ ಬಹಳ ಬಹಳ ಸುಲಭವಾಗಿ ನಾವು ಒಬ್ಬರ ಜೊತೆ ಒಬ್ಬರನ್ನು ಮಾತಾಡಿಕೊಂಡು ನಾವು ಕೆಲಸ ಕಾರ್ಯಗಳಲ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡ್ಕೋಬಹುದು. ಅದರಿಂದ ನಮ್ಮ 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 ಕೆಲಸ ಕಾರ್ಯಗಳು ಭಾಳ ಸುಲಲಿತವಾಗಿ ನಡ್ಕೊಂಡು ಹೋಗುತ್ತವೆ. ಮತ್ತು ನಮ್ಮ ಸಾಂಸಾರಿಕವಾಗಿ ಹಾಗೂ ಬಹಳ ಉಪಯೋಗ ಆಗುತ್ತೆ. ಹಾಗಾಗಿ ನಮ್ಮ ನಮ್ಮ ಸಮಾಜ ಜೀವನದಲ್ಲಿ ಹಾಗೂ ನಮ್ಮ ಆರ್ಥಿಕ ಜೀವನದಲ್ಲೂ ಬಹಳ ಧ್ಯಾನವು ಉಪಯುಕ್ತವಾಗಿರುತ್ತದೆ.
ನನ್ನ ಹೆಸರು ಡಾಕ್ಟರ್ ರಘು ಅಂತ. BGS global ಹಾಸ್ಪಿಟಲಿನಲ್ಲಿ ಚೀಫ್ ಮಾನಸಿಕ ರೋಗ ತಜ್ಞನಾಗಿದ್ದೇನೆ.
ಈ ಏನು ಹಾರ್ಟ್ಫುಲ್ನೆಸ್ ಏನು ಅಂದರೆ ಆ ಕ್ರಿಯಾ ಯೋಜನೆಯನ್ನು ಸಾರ್ವಜನಿಕರಿಗೆ ಅಥವಾ ಆರೋಗ್ಯಯುತವಾಗಿ ಮಾನಸಿಕವಾಗಿ ಸದೃಢರಾಗಬೇಕು ಅನ್ನೋದು ತಮ್ಮ ಈ ಕಂಪ್ನಿಯ ಉದ್ದೇಶ ಆಗೈತೇನೋ?
ಹೌದು, ಡೆಫಿನೆಟ್ಲಿ. ಸಾಮಾನ್ಯವಾಗಿ ಜನ ಆರೋಗ್ಯ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡಾಗ ದೈಹಿಕ ಆರೋಗ್ಯದ ಬಗ್ಗೆ ಮಾತ್ರ ಚಿಂತನೆ ಮಾಡ್ತಾರೆ. ಹಾಗಾಗಿ ಸಾಕಷ್ಟು ಮಟ್ಟಿಗೆ ಎಲ್ಲ ಕಡೆ ಹಾಸ್ಪಿಟ್ಲ್ಗಳು ಬೆಳೀತಾ ಹೋಗ್ತಾ ಇವೆ. ಆದರೆ ಆರೋಗ್ಯ ಅಂತ ನಾವು ಮನಸ್ಸಿನಲ್ಲಿ ಯೋಚನೆ ಮಾಡಿದಾಗ 5 ಸ್ತರದ ಆರೋಗ್ಯ ಉಂಟು. ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆರ್ಥಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ. ಧ್ಯಾನದ ಕ್ರಿಯೆ ಏನು ಮಾಡುತ್ತೆ, ಈ 5 ಆರೋಗ್ಯಗಳಿಗೆ ಪೂರಕವಾದಂಥ ರೀತಿಯಲ್ಲಿ ಮನುಷ್ಯ ಜೀವನವನ್ನು ಸಮತೋಲನಗೊಳಿಸಿ ತಾವೂ ಕೂಡ ಶಾಂತಿಯುತವಾಗಿ ಬದುಕಲಿಕ್ಕೆ ಮತ್ತು ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡೋದಲ್ದಿರ, ಯಾವಾಗ ವೈಯಕ್ತಿಕ ಶಾಂತಿ ನೆಮ್ಮದಿ ಬರುತ್ತೋ ಸಮಾಜದಲ್ಲೂ ಕೂಡ ಸಾಮಾಜಿಕ ಶಾಂತಿ ಮತ್ತು ನೆಮ್ಮದಿ ನೆಲೆಸಿ ಅವರು ಕೂಡ ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕ ಒಂದು ಕ್ರಿಯೆ ಆಗಿರ್ತಕ್ಕಂಥದ್ರಿಂದ ನಮ್ಮ ಈ ಸಂಸ್ಥೆಯು ಈ ಧ್ಯಾನದ ಕ್ರಿಯೆಯನ್ನು ಉಚಿತವಾಗಿ ಎಲ್ಲ ಸಾರ್ವಜನಿಕರಿಗೂ ಕೂಡ ತಲುಪಿಸ್ಬೇಕು ಅಂತ ಹೇಳಿ ಈ ಕ್ರಿಯಾ ಯೋಜನೆಗಳನ್ನು ಹಮ್ಮಿಕೊಂಡಿದೆ.
ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಹೇಳಿ ಹಣವನ್ನೇ ಬೆನ್ನು ಹತ್ತಿಕೊಂಡು ಹೋಗಿ ತಮ್ಮ ಸಂಸಾರ ಜೀವನದಲ್ಲಿ ಸುಖಮಯವಾಗಿ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈ ಸಮಾಜದಲ್ಲಿ ಮಾತಾಡ್ತಾ ಇದ್ರು ಚಿಂತಕರು. ಈ ಇಂಥ ಸಂದೇಶ ಕೊಡೋದ್ರಿಂದ ಬರೀ ಆರ್ಥಿಕ ಒಂದೇ ಅಲ್ಲ, ಮಾನಸಿಕವಾಗಿ ಕೂಡ ಸದೃಢರಾದರೆ ನಾವು ಆರೋಗ್ಯ ಸ್ಥಿತಿನೂ ಕೂಡ ಸಬಲರಾಗ್ತದೆ, ನಾವು ಆರೋಗ್ಯ ಕಾಯವನ್ನು ಬೆಳೆಸ್ಕೊಳ್ಬೋದು ಅನ್ನೋದು ಒಂದು ನಿಮ್ಮ ಸಂಸ್ಥೆಯನ್ನು ತಿಳಿಸ್ಬೋದಾ ಅಂತೇಳಿ.
ಹೌದು, ಯಾಕೆಂತಂದರೆ ನೀವು ಬರೀ ಆರ್ಥಿಕವಾಗಿ ನಿಮ್ಮ ಸದೃಢತೆಯನ್ನು ನೀವು ಬೆನ್ನಟ್ಟಿ ಹೋದಾಗ ಏನಾಗುತ್ತೆ, ಅಸಮತೋಲನ ಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ಶಾಂತಿಯಾಗಿ ನೆಮ್ಮದಿಯಾಗಿ ಜೀವನದಲ್ಲಿ ಮತ್ತು ಸಾಮಾಜಿಕವಾಗಿ ಬದುಕಬೇಕಂದ್ರೆ ಸಮತೋಲನದ ಸ್ಥಿತಿ ಅಗತ್ಯ. ಸಮತೋಲನ ಅಂದಾಗ ಯಾವ ಯಾವುದರ ನಡುವೆ ಸಮತೋಲನ ಬರಬೇಕು? ದೈಹಿಕ, ಮಾನಸಿಕ, ಭಾವನಾತ್ಮಕ, ಆರ್ಥಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ, ಇವೆಲ್ಲದರ ನಡುವೆ ನಾವು ಸಮತೋಲನವನ್ನು ಏರ್ಪಡಿಸ್ಕೊಂಡಾಗ ನಾವು ಸರಾಗವಾಗಿ ಜೀವನ ನಡೆಸಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಸೊ ಹಾಗಾಗಿ ನಮ್ಮಲ್ಲಿ ಆರ್ಥಿಕತೆ ಬಗ್ಗೆ ನೀವು ಗಮನ ಕೊಡಬೇಡಿ ಅಂತ ಹೇಳಲ್ಲ. ನಾವು ಯಾರಿಗೂ ಕೂಡ ನೀವು ಧ್ಯಾನಕ್ಕೋಸ್ಕರ ನೀವು ಕಾಡಿಗೆ ಹೋಗಿ ಅಥವಾ ಇನ್ನೆಲ್ಲೋ ಹೋಗಿ ಕೆಲಸ ಬಿಟ್ಟು ಹೋಗಿ ನಿಮ್ಮ ಸಂಸಾರದ ಜವಾಬ್ದಾರಿಗಳನ್ನೆಲ್ಲ ತೊಡೆದು ಹೋಗಿ ಅಂತ ಯಾರಿಗೂ ಹೇಳಲ್ಲ. ಇಲ್ಲಿ ಸಂಸಾರದಲ್ಲಿ ಇದ್ದುಕೊಂಡೇ ನಮ್ಮ ನಮ್ಮ ಜವಾಬ್ದಾರಿಗಳನ್ನ ಅರಿತುಕೊಂಡು ಅದನ್ನು ನಡೆಸ್ಕೊಂಡು ಹೋಗ್ತಾ ಹೋಗ್ತಾ ಹೇಗೆ ಆಧ್ಯಾತ್ಮನ ನಾವು ಮೈಗೂಡಿಸ್ಕೊಂಡ್ರೆ ಸಮತೋಲನದ ಸ್ಥಿತಿ ವೈಯಕ್ತಿಕವಾಗಿ ಏರ್ಪಟ್ಟು ಅದು ಸಾಮಾಜಿಕವಾಗಿಯೂ ಸಹ ಕಾಲಕ್ರಮೇಣ ಅದು ವ್ಯಕ್ತವಾಗಿ ಸಮಾಜದಲ್ಲಿ ಒಂದು ಶಾಂತಿ ಮತ್ತು ನೆಮ್ಮದಿ ನೆಲೆಸಿ ಇಡೀ ಒಂದು ದೇಶ ಸುಭಿಕ್ಷವಾಗಿ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋದು ನಮ್ಮ ಸಂಸ್ಥೆಯ ಗುರಿ.
ಈ ದೇಶದಲ್ಲಿ ತಮ್ಮ ಸಂಸ್ಥೆ ಯಾವ್ಯಾವ ರಾಜ್ಯದಲ್ಲಿ ಯಾವ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸಿ ಈ ಸಮಾಜದ ಮನವೊಳಿತಿಗಾಗಿ ತಾವು ಸೇವೆ ಸಲ್ಲಿಸ್ತಾ ಇದ್ದೀರಿ ಅನ್ನೋದು?
ಹೀಗೆ ನಮ್ಮ ಈ ಸಂಸ್ಥೆ ಸಾಧಾರಣ 180 ದೇಶಗಳಲ್ಲಿ ನಮ್ಮ ಈ ಸಂಸ್ಥೆ ನೆಲೆಸಿದೆ. ಸೊ 180 ದೇಶಗಳಲ್ಲಿ ಸಹ ಈ ಅಭ್ಯಾಸವನ್ನು, ಈ ಧ್ಯಾನ ಪದ್ಧತಿಯ ಅಭ್ಯಾಸವನ್ನು ಮಾಡ್ತಿರತಕ್ಕಂಥ ಜನಗಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಷ್ಟ್ರದ ಪ್ರತಿಯೊಂದು ರಾಜ್ಯದಲ್ಲೂ ಸಹ ನಾವು ನಮ್ಮ ಸಂಸ್ಥೆಯ ಒಂದು ಭಾಗವನ್ನು ನಾವು ನೆಲೆಗೊಳಿಸಿದ್ದೇವೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಸಹ ಕನ್ನಡಿಗರಿಗೆ ಇದನ್ನು ಹೆಚ್ಚಿನ ಮಟ್ಟದಲ್ಲಿ ತಲುಪಿಸಬೇಕು ಅಂತ ಹೇಳಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಾವು ಆಶ್ರಮನ ಸ್ಥಾಪನೆ ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದ್ದೀವಿ. ಅದ್ರ ಜೊತೆಯಾಗಿ ಹಳ್ಳಿ ಹಳ್ಳಿಯಲ್ಲೂ ಕೂಡ, ಪ್ರತಿಯಲ್ಲಿ ಹಳ್ಳಿಯಲ್ಲಿ ಕೂಡ ಜನಗಳಿಗೆ ಯಾರ್ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಇದನ್ನು ಉಚಿತವಾಗಿ ಮುಟ್ಟಿಸಬೇಕು ಅನ್ನೋ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ತಾವೆಲ್ಲರೂ ನೋಡಿದ ಹಾಗೆ ಸಾಕಷ್ಟು ಮಂದಿ ಇಲ್ಲಿ ಈ ಸುತ್ತಮುತ್ತ ಇರತಕ್ಕಂಥ ಹಳ್ಳಿಯ ಜನರೆಲ್ಲರೂ ಭಾಗವಹಿಸಿದರು. ಇವತ್ತು ಈ ಧ್ಯಾನ ಪದ್ಧತಿಯ ವಿಶೇಷವಾದಂಥ ಗುಣಗಳನ್ನೆಲ್ಲ ಅವರು ತಮ್ಮ ಒಂದು ರೀತಿಯಾದಂಥ ಅನುಭವವನ್ನು ಪಡ್ಕೊಂಡಿದ್ದಾರೆ. ತಾವು ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಜೊತೆ ಜೊತೆಯಾಗಿ ತಮ್ಮ ಕುಟುಂಬದವರು, ತಮ್ಮ ಸ್ನೇಹಿತರವರು ಅವ್ರಿಗೂ ಸಹ ತಿಳಿಸಿ ಅವರು ಕೂಡ ಈ ಧ್ಯಾನ ಪದ್ಧತಿಯ ಒಂದು ಪ್ರಯೋಜನವನ್ನು ಪಡ್ಕೊಂಡು ಬೇರೆ ಎಲ್ರಿಗೂ ಕೂಡ ಇದು ತಲುಪಲಿಕ್ಕೆ ಸಹಾಯ ಮಾಡ್ತೀನಿ ಅಂತ ಕೂಡ ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ.
ತಾವು ಈ ಸಂಸ್ಥೆಯವರು ಇಂಥ ಉಚಿತವಾದ ಸ್ಕೀಮನ್ನು ಹಮ್ಮಿಕೊಂಡು ಸಾರ್ವಜನಿಕ ಒಳಿತನ ಮಾಡ್ತಾ ಇದ್ರಿ. ಒಂದು ಕಡೆಗೆ ಒಂದು ಇಲ್ಲಿ ಬೇರೆಯವರು ಮಾತಾಡ್ತಾ ಇದ್ರು ಸರ್, ಈ ಗ್ರಾಮದವರು ಅಲೋಪತಿ ಸಿಸ್ಟಮ್ಸ್ ಏನಿದ್ದಾರೆ ಅವರು ನೀವು ಈಗ ಮಾಡ್ತಾ ಇರೋದು ಉಚಿತವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ, ಎಲ್ಲ ಸಾರ್ವಜನಿಕರು ಸದೃಢವಾಗಿರ್ಬೇಕು ಅಂತ ಏನು ತಮ್ಮ ಯೋಜನೆ ಏನಿದೆ, ಕೆಲವೊಂದು ಅಲೋಪತಿ ಸಿಸ್ಟಮ್ಸ್ ಇದು ಮಾಡ್ತಾ ಇರೋದು ತಪ್ಪು ಅನ್ನೋದು ಮನೋಭಾವನೆ ಇಟ್ಕೊಂಡು ಕೆಲವೊಂದು ಕಡೆ ಆಪಾದನೆ ಮಾಡುವಂಥದ್ದು ಎಲ್ಲಿ ಒಂದು ಕಡೆ ಕೇಳಪಟ್ಟನಿಗಿತ್ತು ನಾವು. ಅದ್ರ ಬಗ್ಗೆ ತಾವೇನು ತಿಳಿಸ್ಬೋದ?
ಸಾಮಾನ್ಯವಾಗಿ ಯಾವುದೇ ಒಂದು ಸಮಾಜ ಅಂದಮೇಲೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಅದೇ ರೀತಿಯಾಗಿ ನೀವು ಯಾವುದೇ ಒಂದು ಚಿಕಿತ್ಸಾ ಪದ್ಧತಿ ತಗೊಂಡಾಗ ಅದು ಅಲೋಪತಿ ಆಗಿರ್ಬೋದು, ಅದು ಆಯುರ್ವೇದ ಆಗಿರ್ಬೋದು, ಯುನಾನಿ ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ಕೆಲವೊಬ್ಬರು ಅಮಾಯಕರ ಒಂದು ದುರುಪಯೋಗ ಪಡಿಸ್ಕೊಳ್ಳುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಕೆಲವು ನಿದರ್ಶನಗಳು ಆ ನಿಟ್ಟಿನಲ್ಲಿ ಮುಂದೆ ಬಂದಿದ್ದರೂ ಸಹ ಸಾಮಾನ್ಯವಾಗಿ ಎಲ್ಲರ ಜನರ ಒಳಿತಿಗಾಗಿ ಸಾಕಷ್ಟು ಮಂದಿ ವೈದ್ಯರು ರಾಷ್ಟ್ರದಾದ್ಯಂತ, ರಾಜ್ಯದಾದ್ಯಂತ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ಕೆಲವು ನಿದರ್ಶನಗಳೇನು ನಮ್ಮ ಮನಸ್ಸಿಗೆ ಗಮನಕ್ಕೆ ಬಂದಿದೆ, ಅದನ್ನು ನಾವು ಪ್ರಮುಖವಾಗಿ ಪರಿಗಣಿಸದೆ ಎಲ್ಲರ ಒಳಿತಿಗಾಗಿ ಕೆಲಸ ಮಾಡ್ತಿರ್ತಕ್ಕಂಥವರ ಜೊತೆ ಜೊತೆಯಾಗಿ ಕೈಗೂಡಿಸ್ಕೊಂಡು ನಾವು ಕೂಡ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತು ಅಂದರೆ ಎಲ್ರಿಗೂ ಸಹಾಯ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಅಲ್ಲ, ಕೆಲವೊಬ್ಬರು ಆ ಸಿಸ್ಟಮ್ನಲ್ಲಿರ್ತಕ್ಕಂಥವ್ರು ಆರ್ಥಿಕ ಸಬಲವಾಗಿ ನಾವು ವೈಯಕ್ತಿಕವಾಗಿ ಒಬ್ಬರೇ ಆಗಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡಿದ್ದಾರೆ. ಆದರೆ ನಿಮ್ಮ ಸಂಸ್ಥೆ ಎಲ್ಲ ಈ ದೇಶದ ಅಥವಾ ರಾಷ್ಟ್ರದಲ್ಲಿ, ಬೇರೆ ಬೇರೆ ರಾಷ್ಟ್ರದಲ್ಲಿ ಇಂಥ ಯೋಗಾಸನವನ್ನು ಮಾಡೋದ್ರಿಂದ, ಹಾರ್ಟ್ಫುಲ್ನೆಸ್ ಮಾಡೋದ್ರಿಂದ, ಶುದ್ಧೀಕರಣ ವಿಧಾನವನ್ನು ಅನುಭವಿಸೋದ್ರಿಂದ ಎಲ್ಲರೂ ಆರೋಗ್ಯಯುತವಾಗಿರುವುದು ಕೂಡ ತಮ್ಮದಾಗಿದೆ.
ಕರೆಕ್ಟ್.
ನಮಸ್ತೆ.
ನಮಸ್ತೆ.
ಹಾರ್ಟ್ಫುಲ್ನೆಸ್ ಅನ್ನೋದು ಒಂದು ಧ್ಯಾನ ಪದ್ಧತಿ. ಈ ಪದ್ಧತಿಯಲ್ಲಿ ನಾವು ಮೂರು ವಿಚಾರನ ನಾವು ಉಚಿತವಾಗಿ ಮನೆ ಮನೆಗೂ ಹೃದಯ ಹೃದಯಕ್ಕೂ ತಲುಪಿಸೋದೇ ನಮ್ಮ ಈ ಸಂಸ್ಥೆಯ ಉದ್ದೇಶ. ಸೊ ಇದನ್ನು ನಾವು ಪ್ರಶಿಕ್ಷಕರ ಮೂಲಕ ಒಂದೊಂದೇ ಊರಿಗೆ ಹೋಗಿ ಆ ಊರಿನಲ್ಲಿ ಯಾರ್ಯಾರೆಲ್ಲ ಈ ಧ್ಯಾನ ಮಾಡೋದಕ್ಕೆ ಇಚ್ಛೆ ಇದೆಯೋ ಅವ್ರನ್ನೆಲ್ಲ ಒಂದು ಕಡೆಗೆ ಒಂದುಗೂಡಿಸಿ ಅವರಿಗೆ 3 ದಿನದ ಕಾಲ ಇದನ್ನು ಪ್ರಾಯೋಗಿಕವಾಗಿ ನಾವು ಉಚಿತವಾಗಿಯೇ ಈ ಒಂದು ಪದ್ಧತಿನ ಅವ್ರಿಗೆ ತಿಳಿಸ್ಕೊಡ್ತೀವಿ. ಅದೇ ಇದರ ವಿಶೇಷ. ಇದರಲ್ಲಿ ಮೊದಲನೇದಾಗಿ ಧ್ಯಾನವನ್ನು ಹೇಳ್ಕೊಡ್ತೀವಿ. ಈ ಧ್ಯಾನ ಬೇರೆ ಧ್ಯಾನಕ್ಕೆ ಹೇಗೆ ಒಂದು ಡಿಫ್ರೆಂಟಾಗಿದೆ ಅಂತ ನಾವು ಹೇಳಿದ್ರೆ, ಇದರಲ್ಲಿ ಪ್ರಾಣಾಹುತಿ ಅನ್ನೋ ಒಂದು ಶಕ್ತಿಯನ್ನು ನಾವು ಉಪಯೋಗಿಸ್ತೀವಿ. ಆ ಶಕ್ತಿ ಮೂಲತ್ವದಿಂದ ಹರಿತಕ್ಕಂಥ ಒಂದು ಶಕ್ತಿ, ಅದು ಉಚಿತವಾಗಿಯೇ ಸಿಗುತ್ತೆ, ಎಲ್ಲೆಲ್ಲಿಯೂ ಸಿಗುತ್ತೆ. ಹಾಗಾಗಿ ಈ ಪದ್ಧತಿಯನ್ನು ನಾವು ಉಚಿತವಾಗಿ ಎಲ್ರಿಗೂ ಕೊಡುವಂತಹ ಒಂದು ಸಂಕಲ್ಪವನ್ನು ಸಂಸ್ಥೆ ತಗೊಂಡಿದೆ. ಎರಡನೇದು ಶುದ್ಧೀಕರಣ. ಶುದ್ಧೀಕರಣದಲ್ಲಿ ನಮ್ಮ ದಿನನಿತ್ಯ ಮಾಡೋ ಕೆಲಸದಲ್ಲಿ ಜಟಿಲತೆ, ಅಶುದ್ಧತೆಗಳು ನಮ್ಮ ಮನಸ್ಸಿನಲ್ಲಿ ಉಂಟಾಗುತ್ತೆ. ಅದನ್ನು ನಾವು ತೆಗೆದು ಸರಳ ಮತ್ತು ಶುದ್ಧ ಮನೋಭಾವದಿಂದ ಜೀವನವನ್ನು ನಡೆಸ್ಕೊಳ್ಳೋದಕ್ಕೆ ಅದು ಸಹಾಯ ಮಾಡುತ್ತೆ. ಅದನ್ನು ಹಾರ್ಟ್ಫುಲ್ನೆಸ್ ಶುದ್ಧೀಕರಣ ಅಂತ ಹೇಳ್ತೀವಿ. ಮೂರನೇ ವಿಚಾರ ಪ್ರಾರ್ಥನೆ. ಈ ಪ್ರಾರ್ಥನೆ ಸ್ವಾರ್ಥ ಉಳ್ಳ ಪ್ರಾರ್ಥನೆ ಅಲ್ಲ, ಇದು ನಮ್ಮ ಜೀವನದ ಗುರಿಯನ್ನು ತಿಳಿಸುವಂಥ ಒಂದು ಪ್ರಾರ್ಥನೆಯಾಗಿರುತ್ತೆ. ಆ ಜೀವನದ ಗುರಿ ಏನು ಅನ್ನೋದನ್ನು ಆ ಪ್ರಾರ್ಥನೆಯ ಲೈನ್ಸಲ್ಲಿ ಅದು ಬರುತ್ತೆ. ಮತ್ತು ನಾವು ಹೇಗೆ ಅದರ ಭಾವದಿಂದ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಜೀವನದ ಗುರಿಯನ್ನು ಮುಟ್ಬೋದು ಅನ್ನೋದನ್ನು ಕೂಡ ನಾವು ಇದರಲ್ಲಿ ತಿಳಿಸ್ಕೊಡ್ತೀವಿ. ಸೊ ಈ ಮೂರು ಪದ್ಧತಿ, ಧ್ಯಾನ, ಶುದ್ಧೀಕರಣ ಮತ್ತು ಪ್ರಾರ್ಥನೆ, ನಮ್ಮ ಜೀವನದಲ್ಲಿ ಮಾಡುವಂತಹ ಕೆಲಸಗಳನ್ನು ಕೌಶಲ್ಯವಾಗಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದೊಂದು ರಾಜಯೋಗ ಪದ್ಧತಿ.
ಸರ್, ತಮ್ಮ ಸಂಸ್ಥೆಯವರು ಉಚಿತವಾಗಿ ಯಾಕೆ ಇಂಥ ಅಂದರೆ ಹಾರ್ಟ್ಫುಲ್ ಶುದ್ಧೀಕರಣ ವಿಧಾನವನ್ನು ಯಾಕೆ ಜನಗಳಿಗೆ ಕೊಡಬೇಕು ಅಂತ ತಮ್ಮ ಸಂಸ್ಥೆಗೆ ಬಂತು ಅಂತ ಹೇಳಿ?
ಸರ್, ಇದು ನಮ್ಮ ಆದಿಗುರುಗಳಾದ ಲಾಲಾಜಿ ಮಹಾರಾಜರು ಪ್ರಾಣಾಹುತಿ ಅನ್ನೋ ಒಂದು ಈ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಏನು ಧ್ಯಾನ ಮಾಡೋ ಒಂದು ಟೆಕ್ನಿಕ್ಕನ್ನು ನಾವು ತಿಳಿಸ್ಕೊಡ್ತೀವೋ, ಅದು ರಾಜ ಜನಕನ 72 ತಲೆಮಾರಿಗಿಂತ ಮುಂಚೆ ಈ ಥರ ಧ್ಯಾನ ಪದ್ಧತಿ ನಡವಳಿಕೆಯಲ್ಲಿ ಇತ್ತು. ಅದನ್ನು ಕಾಲಕ್ರಮೇಣ ಮರ್ತೋಗ್ಬಿಟ್ಟಿದ್ರು. ಅದನ್ನು ಲಾಲಾಜಿ ಮಹಾರಾಜರು, ಆದಿಗುರುಗಳಾದ ಲಾಲಾಜಿ ಮಹಾರಾಜರು ಅದನ್ನು ಮತ್ತೆ ಅವರು ಧ್ಯಾನದ ಮಾಡ್ತಾ ಇರಬೇಕಾದ್ರೆ ಅವ್ರಿಗೆ ಈ ಮೆಥಡಲ್ಲಿ ಮಾಡಿದ್ರೆ ಎಲ್ರಿಗೂ ಉಪಯೋಗ ಆಗುತ್ತೆ ಅನ್ನೋ ಒಂದು ವಿಚಾರನ ಅವರು ಧ್ಯಾನದಲ್ಲಿ ಅವರು ಇದು ಮಾಡಿಕೊಂಡ್ರು. ಆ ಸಂಕಲ್ಪವನ್ನು ಅವರು ತಗೊಂಡು ಇದನ್ನು ಪ್ರತಿಯೊಬ್ಬರಿಗೂ ಈ ಪ್ರಾಣಾಹುತಿಯನ್ನು ಉಪಯೋಗಿಸ್ಕೊಂಡು ಧ್ಯಾನವನ್ನು ಹೇಳ್ಕೊಡ್ತಾಯಿದ್ರು. ಅವರ ಶಿಷ್ಯರಾದ ಶ್ರೀ ರಾಮಚಂದ್ರ ಆಫ್ ಸಹಜಾನ್ಪುರ್ ಅವರನ್ನು ನಾವು ಪ್ರೀತಿಯಿಂದ ಬಾಬಾಜಿ ಅಂತ ಕರಿತೀವಿ. ಬಾಬೂಜಿ ಮಹಾರಾಜರು ಏನಂತಂದರೆ ಈ ಸಂಸ್ಥೆಯನ್ನು ಅವರ ಗುರುಗಳ ಹೆಸರಿನಲ್ಲಿ ಶುರು ಮಾಡಿದ್ರು. ಶ್ರೀ ರಾಮಚಂದ್ರ ಮಿಷನ್ ಅನ್ನೋದು ಈ ಸಂಸ್ಥೆಯ ಹೆಸರು. ಇದನ್ನು ಮನೆ ಮನೆಗೆ ಮುಟ್ಟಿಸೋದಕ್ಕೋಸ್ಕರ ಒಂದು ಯೋಜನೆನೇ ಹಾರ್ಟ್ಫುಲ್ನೆಸ್ ಅಂತ ಪದ ಬಂದಿದ್ದು. ಎಲ್ಲ ಪ್ರತಿಯೊಂದು ಹೃದಯಕ್ಕೂ ಹೋಗಿ ಮುಟ್ಲಿ ಅನ್ನೋದಕ್ಕೋಸ್ಕರ ಅದನ್ನು ಈಗ ನಾವು ಹಾರ್ಟ್ಫುಲ್ನೆಸ್ ಅಂತ ಕರಿತಿದ್ದೀವಿ. ಸೊ ಇದೊಂದು ಒಂದು ಅಭಿಯಾನ ಅಂತ ನಾವು ತಗೋಬೋದು. ಇದೊಂದು ಮೂಮೆಂಟ್. ಇದು ಪ್ರತಿಯೊಂದು ಮನೆಗೂ ಇದು ಮುಟ್ಟಬೇಕು. ಇದು ಉಚಿತವಾಗಿ ಸಿಗುವಂಥ ಒಂದು ಶಕ್ತಿ. ಆ ಉಚಿತವಾಗಿ ಸಿಗುವಂಥ ಶಕ್ತಿನ ಸದುಪಯೋಗ ಹೇಗೆ ಪಡಿಸ್ಕೊಳ್ಳೋದು ಅನ್ನೋದಕ್ಕೆ ಮೆಥಡ್ಸನ್ನು ನಾವು ಪ್ರತಿಯೊಂದು ಮನೆಗೂ ತಿಳಿಸ್ಕೊಡೋದು ಅನ್ನೋ ಇದು ನಮ್ಮ ಉದ್ದೇಶ.
ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಋಷಿಮುನಿಗಳ ಕಾಲದಲ್ಲಿ ಆರೋಗ್ಯಯುತವಾಗಿ ಇಂಥ ಅಂದರೆ ವಿಧಾನಗಳನ್ನು ಬಳಸೋದ್ರಿಂದ ಎಲ್ಲ ಸಮುದಾಯದವರು ಆರೋಗ್ಯಯುತವಾಗಿ ಇದ್ದರು. ಆದರೆ ಇಂಥ ವಿಧಾನವನ್ನು ಬಳಸದೆ ಬಿಟ್ಟಿರೋದ್ರಿಂದ ಈಗಿನ ಕಾಯಿಲೆಗಳು ಹಲವಾರು ಉಲ್ಬಣವಾಗಿ ಶ್ರಮಿಸ್ತಾ ಇದ್ದಾವೆ ಅಥವಾ ಪರಿಣಮಿಸ್ತಾ ಇದ್ದಾವೆ ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಸರ್, ನಾನು ಡಾಕ್ಟರ್ ವೃತ್ತಿಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಧ್ಯಾನ ಮಾಡೋ ಉದ್ದೇಶ ಭಗವಂತನಲ್ಲಿ ಐಕ್ಯ ಆಗೋದಕ್ಕೋಸ್ಕರ. ಆದರೆ ಆ ಧ್ಯಾನ ಮಾಡೋದ್ರಿಂದ ಉಚಿತವಾಗಿ ಬರುವಂಥದ್ದು ದೇಹದ ಆರೋಗ್ಯ, ಮನಸ್ಸಿನ ಶಾಂತಿ, ಇದೆಲ್ಲ ಅದಕ್ಕೆ ಫ್ರೀ ಬರುತ್ತೆ. ಈಗ ಹೇಗೆ ನಾವು ಒಂದು ಅಂಗಡಿಗೆ ಹೋದರೆ ಏನೋ ಒಂದು ತೊಗೊಂಡ್ರೆ, 5 kg ಅಕ್ಕಿ ತೊಗೊಂಡ್ರೆ 1 kg ಸಕ್ಕರೆ ಹೇಗೆ ಫ್ರೀ ಕೊಟ್ರಾಗ ಅದು ಫ್ರೀ ಬರುತ್ತೋ, ಆ ರೀತಿ ಈ ಧ್ಯಾನ ಮಾಡೋದ್ರಿಂದ ನಾವು ಜೀವನದ ಗುರಿಯನ್ನು ಮುಟ್ತೀವಿ. ಜೀವನದ ಗುರಿ ಏನಪ್ಪ? ಜೀವಾತ್ಮ ಪರಮಾತ್ಮನ ಜೊತೆಗೆ ಐಕ್ಯ ಆಗೋದು. ಜೀವಾತ್ಮ ಪರಮಾತ್ಮನ ಜೊತೆಗೆ ಐಕ್ಯ ಆಗೋದನ್ನು ಯೋಗ ಅಂತಲೂ ಕರಿತೀವಿ. ಅದನ್ನೇ ಯೋಗ. ಸೊ ಆ ಯೋಗದ ಜೊತೆಗೆ ಉಚಿತವಾಗಿ ಬರೋದು ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯ ಅದಲ್ಲ. ಸೊ ಪ್ರಮುಖ ಉದ್ದೇಶ, ಈ ಒಂದು ಪದ್ಧತಿಯ ಪ್ರಮುಖ ಉದ್ದೇಶ ನಮ್ಮ ಜೀವಾತ್ಮ ಪರಮಾತ್ಮನ ಜೊತೆಗೆ ಒಂದಾಗೋದು. ನಿಜವಾಗ್ಲೂ ಸಾಹೇಬ್ರೆ, ಇದು ಹೇಗೆ ಅಂತಂದರೆ, ನಮ್ಮ ಗುರುಗಳ ಈ ಸಂಸ್ಥೆಯನ್ನು ಶುರು ಮಾಡಿರೋ ಉದ್ದೇಶನೇ ಪ್ರತಿಯೊಬ್ಬರು ಗುರುಗಳಲ್ಲಿರೋ ಗುಣಗಳು ಗುರುಗಳೇ ಆಗಬೇಕು ಅನ್ನೋದಕ್ಕೋಸ್ಕರ, ಯಾರೂ ಶಿಷ್ಯಂದಿರಾಗಿ ಉಳಿಯೋದಕ್ಕೋಸ್ಕರ ಅಲ್ಲ. ಪ್ರತಿಯೊಬ್ಬರು ಗುರುಗಳೇ ಆಗಬೇಕು ಅನ್ನೋ ಒಂದು ಮಹಾನ್ ಉದ್ದೇಶದೊಂದಿಗೆ ಈ ಅಭಿಯಾನವನ್ನು ಶುರು ಮಾಡಿದ್ದಾರೆ.
ಗುರುಗಳು ಯಾವ ಥರ ಇದ್ದಾರೆ ಅಂತಂದರೆ ಮೂರೇ ಮೂರು ವಾಕ್ಯದಲ್ಲಿ ಹೇಳ್ತಾರೆ. ಗುರುಗಳು ಸಮತ್ವ ಜೀವಿಗಳು, ಅಂದರೆ ಅವ್ರ ಮನಸ್ಸಿನಲ್ಲಿ ಯಾವಾಗಲೂ ಸಮಾಧಾನನೇ ಇರುತ್ತೆ. ಎರಡನೇದು ತಾಳ್ಮೆ ಉಳ್ಳವರು, ಮೂರನೇದು ಭಕ್ತಿಪೂರ್ವಕವಾಗಿ ಜೀವನನ ನಡೆಸ್ತಾರೆ. ಈ ಮೂರು ಗುಣಗಳನ್ನು ನಮ್ಮ ಜೀವನದಲ್ಲಿ, ನಮ್ಮ ಪ್ರತಿಯೊಬ್ಬರ ಜನರ ಜೀವನದಲ್ಲಿ ತರಿಸ್ಕೊಳ್ಳೋದಕ್ಕೋಸ್ಕರ ಮೂರು ಪದ್ಧತಿನ ಕೊಟ್ಟಿದ್ದಾರೆ. ಸೊ ಮನಸ್ಸಿನ ಸಮಾಧಾನಕ್ಕೋಸ್ಕರ ಧ್ಯಾನ ಪದ್ಧತಿಯನ್ನು ಕೊಟ್ಟಿದ್ದಾರೆ, ಮನಸ್ಸಿನ ತಾಳ್ಮೆಗೋಸ್ಕರ ಶುದ್ಧೀಕರಣವನ್ನು ಕೊಟ್ಟಿದ್ದಾರೆ, ಮನಸ್ಸಲ್ಲಿ ಭಕ್ತಿ ಮೂಡೋದಕ್ಕೋಸ್ಕರ ನಮ್ಮ ಪ್ರಾರ್ಥನೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಮೂರೇ. ನಿಮ್ಮ ಕೈಯಲ್ಲೂ ಕೂಡ ಕಾರ್ಡ್ ಇದೆ. ಆ ಕಾರ್ಡಲ್ಲಿ ಇರೋದನ್ನು ನಾವು ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಹೃದಯಕ್ಕೂ ಮುಟ್ಟಿಸೋದೇ ಉದ್ದೇಶ. ಸೊ ಇದನ್ನು ಕೇಳಿಸ್ಕೊಳ್ಳೋರು ಪ್ರತಿಯೊಬ್ಬರೂ ಕೂಡ ಇಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಇದನ್ನು ಉಚಿತವಾಗಿ ತಮ್ಮ ಜಾಗಕ್ಕೆ ಬಂದು ನಾವು ಇದನ್ನು ನಡೆಸ್ಕೊಡ್ತೀವಿ ಕಾರ್ಯಕ್ರಮವನ್ನು. ಸೊ ಅದು ನಮ್ಮ ಒಂದು ಕೂಗು ನಿಮಗೋಸ್ಕರ. Thank you.
ತಾವು ತಮ್ಮ ಸಂಸ್ಥೆಯ ತಾವು ಏನು ಜಿಲ್ಲಾ ಸಂಚಾಲಕರು ಏನಾದ್ರು ಆಗಿದ್ದೀರಿ, ತಾವು ಫೋನ್ ನಂಬರನ್ನ ಈಗ ತಮ್ಮದೇನಾದ್ರು ಹೇಳಿದ್ರೆ ಸಾರ್ವಜನಿಕರು ತಮ್ಮನ್ನು ಭೇಟಿ ಆಗೋಲ್ಲ.
ಖಂಡಿತವಾಗ್ಲೂ ಹೇಳ್ತೀನಿ. 9448559560, 9448559560. ನನ್ನ ಹೆಸರು ಡಾಕ್ಟರ್ ಸಿದ್ದೇಶ್ವರನ್. ನಾನು ದಾವಣಗೆರೆಯಲ್ಲಿ ಮಾಮಾಸ್ ಜಾಯಿಂಟ್ ರೋಡ್ ಅನ್ನೋ ಒಂದು ಜಾಗದಲ್ಲಿ ಕ್ಲಿನಿಕ್ ಇದೆ. ಯಾವಾಗಾದರೂ ಸಂಪರ್ಕಿಸ್ಬೋದು. ನಾನು ಅಟೆಂಡ್ ಮಾಡಲಿಲ್ಲ ಅಂದ್ರೂ ಮತ್ತೆ ವಾಪಸ್ ಕರೆ ಮಾಡಿ ನಿಮ್ಮದೇನಿದೆ ಅಂತ ಅದಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. Thank you sir.